ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಎಸ್, ನಾನು I am all right, always fine. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ಪ್ಲೀಸ್ I humble request, ವಿಡಿಯೋನ ಸ್ಕಿಪ್ ಮಾಡದೆ ಮಾಡದೆ ನೋಡಿ. ಯಾಕಂದರೆ ಇರೋದೇ ಒಂದು ತ್ರೀ ಫೋರ್ ಮಿನಿಟ್ಸ್ ವೀಡಿಯೋ ಇರುತ್ತೆ. ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಓಕೆನಾ? ಮತ್ತು ನನ್ನ ವಿಡಿಯೋ ಚೆನ್ನಾಗಿ ಅನಿಸಿದರೆ ಒಂದು ಲೈಕು, ಚೆನ್ನಾಗಿ ಅನಿಸಿಲ್ಲ ಅಂದರೆ ಒಂದು ಡಿಸ್ಲೈಕು, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, I humble request. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you so much, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ಅವ್ರಿಗೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಯಾಕಂದರೆ ನಾನು ಆಫ್ಲೈನಲ್ಲೇ ಅದೇ ಕೆಲಸ ಆಗಿರುತ್ತೆ ನಂದು. ಸೊ ಹಾಗಾಗಿ ಯಾವುದೇ ಹೊಸ ಸ್ಕೀಮ್ ಬಿಡಲಿ ಮತ್ತು ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ, ಓಕೆನಾ? ಮತ್ತು ವೀಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟು ನಮಗೆಲ್ಲ ತುಂಬ ಇರುತ್ತೆ. ಸೊ ಹಾಗಾಗಿ ನಿಮಗೂ ಯೂಸ್ ಆಗಲಿ, ನನಗೂ ಯೂಸ್ ಆಗಲಿ, ಇದರಲ್ಲಿ ಎರಡನೇ ಮಾತು ಬೇಡ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬೆಳ್ಳಂ ಬೆಳಗ್ಗೆನೆ ಒಂದು ಭರ್ಜರಿ ಗುಡ್ ನ್ಯೂಸ್ ತಗೊಂಡು ನಾನು ನಿಮ್ಮ ಜೊತೆ ಬಂದಿದ್ದೇನೆ. ಎಸ್, asha technical link ಒಂದು ಭರ್ಜರಿ ಗುಡ್ ನ್ಯೂಸು. ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯಾರು ಇಷ್ಟು ದಿವಸ ಏನೋ ಹೆದರ್ಸ್ತಾ ಇದ್ರಲ್ವ, ಆಧಾರ್ ಅಪ್ಡೇಟು ಅದು ಇದು ಅದು ಇದ್ರೇ ಬರೋದು, ಇಲ್ಲಾಂದರೆ ಬರಲ್ಲ ಅಂತ, ಆ ಥರ ಏನೂ ಇಲ್ಲ. ಆಧಾರ್ ಅಪ್ಡೇಟ್ಗೆ ಇನ್ನೂ ಒಂದು ಮಂತ್ ಟೈಮ್ ಇದೆ, ನೀವು ಆರಾಮಾಗಿ ಮಾಡ್ಕೋಬೋದು. ಮತ್ತು ಯಾರ್ಯಾರಿಗೆ ಏನಂದರೆ ಯಾರ್ಯಾರಿಗೆ ಏಳನೇ ಕ ಆರನೇ ಕಂತಿನವರೆಗೂ ಆರಾಮಾಗಿ ಅಮೌಂಟ್ ಬಂದಿದೆ, ಅದೇ ಥರ ಏಳನೇ ಕಂತಿನವರೆಗೂ ಅಮೌಂಟು ಬರುತ್ತೆ. ಅದು ಯಾವಾಗ ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ. ಇವತ್ತು ಬಂದುಬಿಟ್ಟು ಹದಿಮೂರು, ಇನ್ನೂ ಎರಡು ದಿವಸ ಅದ್ರ ಅಮೌಂಟು ಬಂದುಬಿಡುತ್ತೆ. ಯಾರೂ ವರಿ ಮಾಡ್ಕೋಬೇಡಿ. ಇನ್ನೊಂದು ಗ್ರೇಟೆಸ್ಟ್ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಒಂದು ಮೂರು ಕಂತದ ಹಣ ಈ ತುಂಬ ಜನಕ್ಕೆ ಪೆಂಡಿಂಗ್ ಇದೆ. ಇನ್ನು ಮೂರು ಕಂತದ ಹಣ ಇನ್ನೂ ಬಂದಿಲ್ಲ ಯಾರಿಗೂ. ಅದು ಮೂರು ಕಂತದ ಹಣ ಇವಾಗ ಯಾರ್ಯಾರಿಗೆ ಬಂದಿಲ್ವೋ ಅದು ಆರು ಸಾವಿರ ಒಂದೇ ಸಾರಿ ಬರುತ್ತೆ ಇವಾಗ, ಅರ್ಥ ಆಯ್ತಾ? ಯಾರಿಗೆ ಮೂರು ಕಂತಿನ ಹಣ ಇನ್ನೂ ಪೆಂಡಿಂಗ್ ಇದೆ ಅದು ಇವಾಗ ಆರು ಸಾವಿರ ಒಂದೇ ಸಾರಿ ಬರುತ್ತೆ. ಅದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡೆರಡು ಸಾವಿರ ಎಲ್ಲಿ ಬಂದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಆರು ಸಾವಿರ ಒಂದು ಬಿಗ್ ಅಮೌಂಟು ಒಂದು ಕೆಲಸಕ್ಕಾಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಅಮೌಂಟ್ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಓಕೆನಾ? ಮತ್ತು ಆಧಾರ್ ಅಪ್ಡೇಟ್ಗೆ ಇನ್ನೂ ಒಂದು ಮಂತ್ ಟೈಮ್ ಇದೆ, ಮಾಡಿಸಿ. ಮಾಡಿಸಿಲ್ಲ ಅಂದರೆ ತೌಸಂಡ್ ರುಪೀಸ್ ಪೆನಾಲ್ಟಿ ಇದೆ. Please I humble request, please ನೀವು ಆಧಾರ್ನ ಅಪ್ಡೇಟ್ ಮಾಡಿಸ್ಲೇಬೇಕು, ಓಕೆನಾ? ನಿಮ್ಮದು ಹತ್ತಿರದ ಯಾವುದಾದ್ರೂ ಸೇವಾ ಕೇಂದ್ರ, ಬೆಂಗಳೂರು ಒನ್, ಕರ್ನಾಟಕ ಒನ್, ಮತ್ತು ಇವಾಗೆಲ್ಲ ಸಿ ಎಸ್ ಸಿ ಸೆಂಟರ್ಸ್ ಎಲ್ಲ ಮಾಡ್ತಾ ಇದ್ದಾರೆ. But C S C centre ಎಲ್ಲ ಬೇಡ, ನೀವು ಬೆಂಗಳೂರು ಒನ್ಗೆ ಹೋಗೋದು ಅಥವಾ ಸಾರಿ, ಇಲ್ಲಿ ನಾವು ಬೆಂಗಳೂರು ಒನ್ ಅಂತ ಹೇಳ್ತೀವಿ, ನೀವು ಗ್ರಾಮವನ್ನು ಗ್ರಾಮವನ್ನು ಕರ್ನಾಟಕವನ್ನು ಆ ಥರ ಹೋಗ್ಬೋದು, ಹೋಗಿ ಮಾಡಿಸ್ಕೊಳ್ಳಿ, ಓಕೆನಾ? ಇನ್ನು ಪೆನ್ಷನ್ ಬಂದುಬಿಟ್ಟು ಸ್ಟಾಪ್ ಆಗಿದೆ ನೋಡಿ. ಎಲೆಕ್ಷನ್ದು ಅಂದರೆ ತುಂಬ ಜನಕ್ಕೆ ಏನಾಗಿದೆ ಅಂತಂದರೆ ಎಲೆಕ್ಷನ್ ಟೈಮಲ್ಲಿ ವರ್ಷ ವರ್ಷಕ್ಕೂ ಸ್ಟಾಪ್ ಆಗುತ್ತೆ. ಬಟ್ ಎಲೆಕ್ಷನ್ ಆದಮೇಲೆ ಮತ್ತೇನು ಅದು ಮತ್ತೆ ಏನಾಗುತ್ತೆ ಅಂತಂದರೆ ರೀಸ್ಟಾರ್ಟ್ ಆಗುತ್ತೆ. ಎಲೆಕ್ಷನ್ ಆದಮೇಲೆ ಅದಾಗದೇ ರೀಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ಏನು ಗೊತ್ತಾ, ತುಂಬ ಒಂದು ಮೂರು ತಿಂಗಳು ಮೇಲ್ಪಟ್ಟು ಯಾರಿಗೆ ಸ್ಟಾಪ್ ಆಗಿದೆ ಅಂದರೆ ನಾಲ್ಕು ತಿಂಗಳಾಯಿತು, ಐದು ತಿಂಗಳಾಯಿತು, ಅವ್ರು ಹೋಗಿ N P C I link ಮಾಡಿಸ್ಬೇಕು. N P C I link ಅಂದರೆ ಹೇಗಂದರೆ ಹೇಗಂದರೆ ನಾನು ಹೇಗೆ ಹೇಳಿ ಅಂತಂದರೆ ಅದು ನೀವು ಬ್ಯಾಂಕಲ್ಲಿ ಲಿಂಕ್ ಮಾಡಿಸ್ಬೇಕು. N P C I link ನಿಮ್ಮದು ಯಾವ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇತ್ತು ಆ ಅಕೌಂಟ್ಗೆ ಲಿಂಕ್ ಮಾಡಿಸ್ಬೇಕು. ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಎಸ್ಪೆಷಲಿ ಬೆಂಗಳೂರಲ್ಲಿ ಅದು ಎಲ್ಲ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಆರ್ಡ್ರ್ ಕಾಪಿ, ನಮ್ಮದೇನಾದ್ರು ಸ್ಲಿಪ್ ಬಂದಿರುತ್ತಲ್ಲ ಅದು ಆರ್ಡ್ರ್ ಕಾಪಿ ತೊಗೊಂಡು ಹೋಗಿ ಎಲ್ಲನೂ ಕಂದಾಯ ಭವನ್ಗೆ ಹೋಗಿ ಕೊಡ್ತಾ ಇದ್ದಾರೆ. ಬಟ್ ಎಷ್ಟು ನನಗಿದು ಯಾಕೋ ಇನ್ನೂ ಒಂದು ಇಬ್ಬರು ಮೂರು ಜನ ಬರಲಿ, ಆವಾಗ ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಒಬ್ಬೊಬ್ಬರು ಬಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇದ್ದಾರೆ. ಒಬ್ಬರು ಬಂದು N P C I form ತೊಗೊಂಡು ಹೋಗ್ತಾರೆ, ಬ್ಯಾಂಕಲ್ಲಿ ಕೊಡ್ತಾರೆ. ಇನ್ನೊಬ್ಬರು ಬಂದು ಕಂದಾಯ ಇಲಾಖೆ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಒಂದು ಎರಡು ತಿಂಗಳಿಂದ ಯಾರಿಗೆ ಸ್ಟಾಪ್ ಆಗಿದೆ, ಇದು ಎಲೆಕ್ಷನ್ಗೋಸ್ಕರ ಸ್ಟಾಪ್ ಆಗಿದೆ. ಯಾಕಂದರೆ ಎವ್ರಿ ಇಯರ್ ಸ್ಟಾಪ್ ಆಗುತ್ತೆ ಅದು, ಓಕೆನಾ. ಮತ್ತು ಬಿ ಬಿ ಎಂ ಪಿಯಿಂದ ಸರ್ವೆ ಸ್ಟಾರ್ಟ್ ಆಗಿದೆ. ಏನು ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆಯಪ್ಪ ಅಂದರೆ ಕೇಳಬೇಡಿ. ಕಾರ್ಡೇ ಕ್ಯಾನ್ಸಲ್ ಆಗಿದೆ ಅವ್ರಿಗೆ, ನೀವು ಅಮೌಂಟ್ ಬಂದಿದೆ ಹೋಗಿ ಚೆಕ್ ಮಾಡಿ ಸೈಬರ್ ಸೆಂಟ್ರಲ್ಲಿ ಅಂತ ಹೇಳ್ತಾರಂತೆ. ಪಾಪ ಅವ್ರು ಖುಷಿಯಿಂದ ನಮ್ಮ ಹತ್ರ ಬರ್ತಾರೆ, ಮೇಡಮ್ ಏನು ಮೇಡಮ್ ನೀವು ಕಾರ್ಡೇ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತೀರಾ, ಬಟ್ ಅವ್ರು ಬಿ ಬಿ ಎಂ ಪಿ ಅವ್ರು ಬಂದು ನಿಮಗೆ ಅಮೌಂಟೇ ಬಂದಿದೆ. ಮೂರು ಜನ ಹಾಗೆ ಹೇಳಿದರು, ಹೋಗಮ್ಮ ಮೂ ಅಮೌಂಟೇ ಬಂದುಬಿಟ್ಟಿದೆ ನಿನಗೆ, ನೀನು ಹೋಗಿ ತಗೋ ಹೋಗು ಅಂತ ಹೇಳಿದ್ರಂತೆ. ಪ್ಲೀಸ್ ದಯವಿಟ್ಟು ಆ ಥರ ರಾಂಗ್ ರಾಂಗ್ ಸರ್ವೆ ಮಾಡೋದು ಮಾಡಿ, ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡಬೇಡಿ. ಅವರು ಕಷ್ಟಪಡ್ತಾ ಇದ್ದಾರೆ, ಬಿಸಿಲಲ್ಲಿ ತುಂಬ ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಮನೆ ಮನೆಗೆ ಹೋಗಿ ಸರ್ವೆ ಮಾಡೋದು ಅದು ಒಂದು ತುಂಬ ಕಷ್ಟ. ಯಾಕಂದರೆ ಈ ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ. ಬಟ್ ಏನಂತ ಅಂದರೆ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರಲ್ಲ, ಅಲ್ಲೇ ಒಂದು ಸ್ವಲ್ಪ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡಬೇಡಿ. ಒಂದು ಸಾರಿ ಅವ್ರು ಏನು ಹೇಳಿದ್ರು ನೀವು ಒಂದು ಸಾರಿ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಿ ಒಂದು ಸಾರಿ ಇನ್ಫಾರ್ಮೇಷನ್ ಏನಿದೆ ಅಂತ ಕಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಈ ಎಲ್ಲ ಇನ್ಫಾರ್ಮೇಷನ್ ಮಿಕ್ಸಪ್ ಇನ್ಸ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂದ್ಕೊತೀನಿ, ಪೆನ್ಷನ್ದು ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಹಾಗೇನಾದರೂ ನಿಮಗೆ ಒಂದು ನಾಲ್ಕು ತಿಂಗಳು ಮೇಲ್ಪಟ್ಟು ನಿಮಗೆ ಅಮೌಂಟ್ ಬಂದಿಲ್ಲ ಅಂತಂದರೆ ನೀವೇನು ಮಾಡಿ, N P C I link ಮಾಡಿ, ಓಕೆನಾ. ಇನ್ ಕೇಸ್ ನಿಮಗೆ ಪೋಸ್ಟ್ ಆಫೀಸ್ಗೆ ಬರ್ತಾ ಇದೆ ಅಂತಂದರೆ ನೀವೇನು ಮಾಡ್ಬೋದು ಗೊತ್ತಾ, ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಬೋದು, ಈಸಿ ಇರುತ್ತೆ. ನೀವು ಹೋಗಿ A T M through amount ತೊಗೋಬೋದು. ಯಾಕಂದರೆ ಪೋಸ್ಟ್ ಆಫೀಸಲ್ಲಿ ತುಂಬ ಜನ ಆಗಿರೋದ್ರಿಂದ ಎವ್ರಿ ಎವ್ರಿ ಮಂತು ಏನಾಗುತ್ತೆ, ಇಪ್ಪತ್ತನೇ ತಾರೀಕು ಆದಮೇಲೆ ಅಲ್ಲಿ ತುಂಬ ಲೈನೇ ಇರುತ್ತೆ. ಏಜ್ ಪರ್ಸನ್ ಬರೋಕ್ಕಾಗಲ್ಲ, ಅವರು ಏಜ್ ಪರ್ಸನ್ ನೋಡಿನೇ ಕೊಡೋದು ಪೋಸ್ಟ್ ಆಫೀಸಲ್ಲಿ. ಸೊ ಹಾಗಾಗಿ ನೀವೇನು ಮಾಡ್ಬೋದು, ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಆರಾಮಾಗಿ ಅಮೌಂಟ್ನ ಪೆನ್ಷನ್ನ ಹೋದ ತಕ್ಷಣ ವಿಡ್ರಾ ಮಾಡಿಕೊಂಡು ಬರ್ಬೋದು.
ಆಮೇಲೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಮೂರು ತಿಂಗಳಿಗೆ ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಗೃಹಲಕ್ಷ್ಮಿ ಅಮೌಂಟು ಇವಾಗ ಒಂದೇ ಸಾರಿ ಬಂದುಬಿಡುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಓಕೆನಾ? ಇನ್ನು ಏಳನೇ ಕಂತು ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ. ಆಧಾರ್ ಅಪ್ಡೇಟು ಅಪ್ಡೇಟ್ ಮಾಡಿಸ್ಲೇಬೇಕು ಟೆನ್ ಇಯರ್ಸ್ ಒನ್ಸು. ಮತ್ತು ಯಾರ್ಯಾರು ಮಾಡಿಸಿಲ್ಲ, ಮಾಡಿಸಿಲ್ಲ ಅಂದರೆ ಥೌಸಂಡ್ ರುಪೀಸ್ ಪೆನಾಲ್ಟಿ ಇದೆ, ಓಕೆನಾ? ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತೆ ನನ್ನ ವಾಯ್ಸ್ ಸ್ವಲ್ಪ ಕಮ್ಮಿ ಇದೆ, ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ನೋಡಿ, ಓಕೆನಾ? ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.